ಭೂಕಂಪನದ ಹೊಡೆತಕ್ಕೆ ಮ್ಯಾನ್ಮಾರ್ ಬ್ಯಾಂಕಾಕ್‌ನಲ್ಲಿ ಎಲ್ಲೆಲ್ಲೂ ಸಾವಿನ ಕೇಕೆಯ ಕೇಳಿ ಬರ್ತಾ ಇದೆ. ಜನರ ಆಕ್ರಂದನಗಳು ಎಂಥವರ ಎದೆಯನ್ನ ನಡುಗಿಸುವಂತಿದೆ. ವಸುಂಧರೆಯ ಕೋಪಕ್ಕೆ ಸಾವಿನ ಸಂಖ್ಯೆ ಕ್ಷಣ ಕ್ಷಣಕ್ಕೂ ಏರುತ್ತಲೇ ಇದೆ. ನೊಂದ ಸಂತ್ರಸ್ತರಿಗೆ ರಸ್ತೆಯಲ್ಲೇ ಚಿಕಿತ್ಸೆ ನೀಡುವಂತಹ ಪರಿಸ್ಥಿತಿ ಬಂದೊದಗಿದೆ.
myanmar ಬ್ಯಾಂಕಾಕ್‌ನಲ್ಲಿ ಭೂದೇವಿಯ ಸ್ಫೋಟ. ಎಲ್ಲಿ ನೋಡಿದರೂ ಶವ, ತನ್ನವರನ್ನ ಕಳೆದುಕೊಂಡವರ ಆಕ್ರಂದನ. ಭೂಕಂಪನದ ನಲುಗಿದೆ ದೇಶ, ತಣಿಯದ ಭೂ ಆಕ್ರೋಶ. ಹೌದು, ಭೂದೇವಿಯ ಆರ್ಭಟಕ್ಕೆ ಮಯನ್ಮಾರ್ ಹಾಗೂ ಬ್ಯಾಂಕಾಕ್ ಅಕ್ಷರಶಃ ತತ್ತರಿಸಿ ಹೋಗಿದೆ. ಸ್ವರ್ಗ ಎಂದೇ ಭಾವಿಸುವ ಲೋಕದಲ್ಲಿ ಎತ್ತ ನೋಡಿದರೂ ಕಟ್ಟಡಗಳ ಅವಶೇಷಗಳೇ ಕಾಣುತ್ತಿವೆ. ಕಣ್ಣು ಹಾಯಿಸಿದಷ್ಟು ಸಾವು, ನೋವು, ಕೂಗುಗಳ ರಣಕೇಕೆಗಳೇ ಕೇಳಿಸುತ್ತಿವೆ. ಒಂದೊಂದು ದೃಶ್ಯಗಳು ಭಯಾನಕವಾಗಿವೆ. ಭೂಕಂಪನದ ಕಟ್ಟಡಗಳ ಅವಶೇಷಗಳಡಿ ಕೇಳಿಸುತ್ತಿದೆ ಸಿಲುಕಿಕೊಂಡವರ ನೋವಿನ ಶಬ್ದಗಳು. ಆಸ್ಪತ್ರೆಗಳೇ ಸ್ಮಶಾನಗಳಂತೆ ಭಾಸವಾಗಿದ್ದು, ಹೇಳ ಹೆಸರಿಲ್ಲದಂತೆ ಜನರ ಜೀವನವೇ ಸರ್ವನಾಶವಾಗಿದೆ. ವಿಧ್ವಂಸಕಾರಿ ಪ್ರಬಲ ಭೂಕಂಪನಕ್ಕೆ ಸಾವಿನ ಸಂಖ್ಯೆ ಕ್ಷಣ ಕ್ಷಣಕ್ಕೂ ಏರುತ್ತಲೇ ಇದೆ. 1000ಕ್ಕೂ ಹೆಚ್ಚು ಜನರು ಮೃತಪಟ್ಟಿದ್ದರೆ, ಸಾವಿರಾರು ಜನರು ಗಾಯಾಳುಗಳಾಗಿದ್ದಾರೆ. ಮಯನ್ಮಾರ್ನಲ್ಲಿ ಉಂಟಾದ ಭೀಕರ ಭೂಕಂಪನಕ್ಕೆ ಕ್ಷಣ ಕ್ಷಣಕ್ಕೂ ಸಾವಿನ ಸಂಖ್ಯೆಗಳು ಹೆಚ್ಚಾಗುತ್ತಲೇ ಇವೆ. ಜೀವ ಉಳಿಸಬೇಕಾದ ಆಸ್ಪತ್ರೆಗಳೇ ಕಣ್ಣೀರಿನ ಕತೆ ಹೇಳುವಂತೆಯಾಗಿದೆ. ಸಾವಿರಾರು ಹಾಸಿಗೆ ಸೌಲಭ್ಯ ಹೊಂದಿರುವ ಆಸ್ಪತ್ರೆಗಳು ನಾಮಾವೇಶವಾಗಿದ್ದು, ನೊಂದ ಸಂತ್ರಸ್ತರಿಗೆ ರಸ್ತೆಯಲ್ಲೇ ಚಿಕಿತ್ಸೆ ನೀಡುವಂತಹ ಪರಿಸ್ಥಿತಿ ಎದುರಾಗಿದೆ. ಎಸ್, ನೋಡಿದ್ರಲ್ಲ, ಭೂಕಂಪನದ ತೀವ್ರತೆಯ ಒಂದೊಂದು ದೃಶ್ಯ ನೋಡಿದ್ರೆ ಸಾಕು, ನಮಗೆ ಅಯ್ಯೋ ಅನಿಸುತ್ತೆ. ತನ್ನವರಿಗಾಗಿ ಅವಶೇಷಗಳಡಿ ಸಿಲುಕಿದವರನ್ನ ಕಾಪಾಡಲು ಗೋಳಾಡುತ್ತಿರುವುದನ್ನ ನೋಡಿದ್ರೆ ಎಂಥವರ ಕಣ್ಣಲ್ಲಿ ನೀರು ಬರುತ್ತದೆ. ಈ ದೃಶ್ಯ ನೋಡಿ ಬೃಹತ್ ಕಟ್ಟಡಗಳ ಅವಶೇಷಗಳಡಿ ಸಿಲುಕಿಕೊಂಡಿರುವ ವ್ಯಕ್ತಿ ಸಹಾಯಕ್ಕಾಗಿ ಅಂಗಲಾಚುತ್ತಿದ್ದಾನೆ. ಈ ದೃಶ್ಯವಂತೂ ಇನ್ನೂ ಭಯಂಕರ. ಗಂಭೀರವಾಗಿ ಗಾಯಗೊಂಡಿರುವ ತನ್ನವರ ಪ್ರಾಣವನ್ನ ಉಳಿಸಿಕೊಳ್ಳಲು ಪರಿತಪಿಸುತ್ತಿರುವ ಕುಟುಂಬಸ್ಥರು. ಇನ್ನು ಭೂಕಂಪನದ ನಡುವೆ ತಾಯಿ ಮಗುವಿಗೆ ಜನ್ಮ ನೀಡಿದ್ದು ಮನ ಕಲಕುವಂತಿದೆ.
ಮಯನ್ಮಾರ್ಗೆ ಭಾರತ ನೆರವಿಗೆ ಹಸ್ತಚಾಚಿದೆ. ಸುಮಾರು 15 ಟನ್ಗಳಷ್ಟು ಪರಿಹಾರ ಸಾಮಗ್ರಿಗಳನ್ನು ಕಳುಹಿಸಿಕೊಟ್ಟಿದೆ. ಪರಿಹಾರ ಸಾಮಗ್ರಿ ಹೊತ್ತ C-130A IAF ವಿಮಾನ ಯಶಸ್ವಿಯಾಗಿ ಮಯನ್ಮಾರ್ ತಲುಪಿದ್ದು, ಸಂತ್ರಸ್ತರಿಗೆ ಪರಿಹಾರ ಸಾಮಗ್ರಿ ವಿತರಣೆ ಮಾಡುತ್ತಿದೆ. ತಾತ್ಕಾಲಿಕ ಟೆಂಟ್ಗಳು, ಮಲಗುವ ಹಾಸಿಗೆ, ಹೊದಿಕೆಗಳು, ಆಹಾರ, ನೀರು, ನೈರ್ಮಲ್ಯ kit, solar light, generator set ಹಾಗೂ ಔಷಧಗಳ ನೆರವನ್ನು ಭಾರತ ನೀಡಿದೆ. ಎನ್ಡಿಆರ್ಎಫ್ ತಂಡಗಳು ಕೂಡ ರಕ್ಷಣಾ ಕಾರ್ಯಾಚರಣೆಯಲ್ಲಿ ತೊಡಗಿಕೊಂಡಿವೆ. ಒಟ್ನಲ್ಲಿ ಭೀಕರ ಭೂಕಂಪನಕ್ಕೆ ಮಯನ್ಮಾರ್ ಹಾಗೂ ಬ್ಯಾಂಕಾಕ್ ಅಕ್ಷರಶಃ ನಲುಗಿ ಹೋಗಿದ್ದು, ಜನರ ಜೀವನವೇ ಬೀದಿಗೆ ಬಂದಿದ್ದು, ಆರ್ಥಿಕವಾಗಿಯೂ ಮಯನ್ಮಾರ್ ಹಾಗೂ ಬ್ಯಾಂಕಾಕ್ ಸಂಕಷ್ಟಕ್ಕೆ ಸಿಲುಕಿದ್ದು, ವಿವಿಧ ದೇಶಗಳು ನೆರವಿನ ಹಸ್ತಚಾಚಿವೆ. Suresh Kyadigunte, bureau report, guarantee news, Bengaluru.